ಹರೇ ಕೃಷ್ಣ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಪದ್ಮಪುರಾಣದ ಉತ್ತರಕಾಂಡದ ಎಪ್ಪತ್ತೆರಡನೇ ಅಧ್ಯಾಯದಲ್ಲಿ ಮಹಾದೇವ ಪಾರ್ವತೀದೇವಿಗೆ ವಿಷ್ಣು ಸಹಸ್ರನಾಮದ ಮಹತ್ವ ತಿಳಿಸೋವಾಗ ಹೇಳಿರೋ ಮಾತಿದು. ಇದ್ರ ಅರ್ಥ ಏನಂದ್ರೆ, ಈ ಒಂದು ರಾಮನಾಮ ವಿಷ್ಣುವಿನ ಸಹಸ್ರನಾಮಗಳಿಗೆ ಸರಿಸಮಾನ. ಅಂದ್ರೆ ವಿಷ್ಣು ಸಹಸ್ರನಾಮದಿಂದ ದೊರಕೋ ಫಲ ಇದೊಂದೇ ರಾಮನಾಮದಿಂದ ದೊರಕತ್ತೆ ಅಂತ. ಇದನ್ನೇ ಪುರಂದರದಾಸರು ಕೂಡ ರಾಮಮಂತ್ರವ ಜಪಿಸೋ ಹೇ ಮನುಜ, ರಾಮಮಂತ್ರವ ಜಪಿಸೋ, ಆ ಮಂತ್ರ ಈ ಮಂತ್ರ ಜಪಿಸಿ ಕೆಡಲೂ ಬೇಡ, ಸೋಮಶೇಖರ ತನ್ನ ಭಾಮೆಗೆ ಹೇಳಿದ ಮಂತ್ರ ಅಂತ ತಿಳಿಸಿರೋದು. ಕರ್ನಾಟಕದ ನಮ್ಮ ಹೆಮ್ಮೆಯ ಮೈಸೂರಿನಲ್ಲಿ ಸಿಕ್ಕಿದ ಕೃಷ್ಣಶಿಲೆಯಲ್ಲಿ ಕೆತ್ತಿರುವ ಬಾಲರಾಮನ ಮೂರ್ತಿಯು ರಾಮಜನ್ಮಭೂಮಿಯಾದ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗ್ತಿರೋ ಈ ಶುಭ ಸಂದರ್ಭದಲ್ಲಿ ಈ ದಿವ್ಯವಾದ ಮಂತ್ರನ ನಾವೆಲ್ಲರೂ ಭಕ್ತಿಯಿಂದ ಜಪಿಸೋಣ. ಜೊತೆಗೆ ಪ್ರತಿದಿನವೂ ಕನಿಷ್ಠ ಮೂರು ಬಾರಿಯಾದರೂ ವಿಷ್ಣು ಸಹಸ್ರನಾಮದಷ್ಟೇ ಫಲವಿರೋ ಈ ಮಂತ್ರನ ನಾವೆಲ್ಲರೂ ಜಪಿಸೋಂತಾಗ್ಲಿ ಅಂತ ಆಶಿಸೋಣ. ಇಷ್ಟೆಲ್ಲ ಮಹಿಮೆ ಇರೋ ಹನುಮನ ಪ್ರಿಯನಾದ ಮರ್ಯಾದಾ ಪುರುಷೋತ್ತಮ ಅಂತಾನೆ ಹೆಸರುವಾಸಿಯಾಗಿರುವ ಶ್ರೀರಾಮಚಂದ್ರನ ಮೇಲೆ ಕೆಲವರು ಒಂದು ಆರೋಪ ಮಾಡೋದನ್ನ ಸಾಮಾನ್ಯವಾಗಿ ಕೇಳಿರ್ತೀವಿ. ಅಗ್ನಿ ಪರೀಕ್ಷೆಯ ನಂತರ ಕೂಡ ಯಾರೋ ಒಬ್ಬ ಅಗಸ ಆಡಿದ ಮಾತನ್ನ ಕೇಳಿಕೊಂಡು ಪರಮ ಪವಿತ್ರಳಾದ ಸೀತಾದೇವಿನ ಗರ್ಭಿಣಿಯಾಗಿದ್ರು ಮತ್ತೆ ವನವಾಸ ಕಟ್ಬಿಟ್ಟ ಆ ಶ್ರೀರಾಮ, ಇದು ಸರಿನಾ? ರಾಜಧರ್ಮದ ಕಾರಣ ಕೊಟ್ಟು ತಪ್ಪೇ ಇಲ್ಲದ ಸೀತಾದೇವಿನ ಆ ಥರ ನಡ್ಸ್ಕೊಂಡಿದ್ದು ತಪ್ಪು ಅಂತ ಕೆಲವರು ಮಾತಾಡೋದನ್ನ ಕೇಳಿರ್ತೀವಿ. ಆದರೆ ಇದು ಕೇವಲ ಆ ದೇವರ ದಿವ್ಯವಾದ ಲೀಲೆ. ಈ ಘಟನೆಗೆ ಕಾರಣ ಶ್ರೀರಾಮಚಂದ್ರ ಅಲ್ಲ, ಬದಲಿಗೆ ಸೀತಾಮಾತೆಯ ಕರ್ಮಫಲ. ಏನದು ಸೀತಾಮಾತೆಯ ಕರ್ಮ? ಆ ಕಥೆನ ಇವತ್ತು ತಿಳ್ಕೊಳ್ಳೋಣ. ಈ ಕಥೆಯ ಉಲ್ಲೇಖ ಪದ್ಮಪುರಾಣದ ಪಾತಾಳಕಾಂಡದ ಐವತ್ತೇಳನೇ ಅಧ್ಯಾಯದಲ್ಲಿದೆ. ಸೀತಾದೇವಿ ತನ್ನ ಚಿಕ್ಕ ವಯಸ್ಸಿನಲ್ಲಿ ಮಿಥಿಲಾ ನಗರದ ಜನಕರಾಜನ ಅರಮನೆಯ ಉದ್ಯಾನವನದಲ್ಲಿ ತನ್ನ ಸಖಿಯರೊಂದಿಗೆ ಆಟ ಆಡ್ತಿರ್ತಾರೆ. ಆಗ ಅಲ್ಲೇ ಒಂದು ಮರದ ಮೇಲೆ ಎರಡು ಮುದ್ದಾದ ಮಾತನಾಡೋ ಗಿಳಿಗಳು ತಮ್ಮಷ್ಟಕ್ಕೆ ತಾವೇ ಖುಷಿಯಿಂದ ಮಾತಾಡ್ತಾ ಇರೋದು ಕಾಣುತ್ತೆ. ಜಾನಕಿ ದೇವಿ ಆ ಗಿಳಿಗಳು ಏನ್ ಮಾತಾಡ್ತಿದ್ದಾವೆ ಅಂತ ತಿಳ್ಕೊಳ್ಳೋಕೆ ಆ ಗಿಳಿಗಳನ್ನ ಹಿಂಬಾಲಿಸ್ತಾರೆ. ಅತ್ಯಂತ ಆಕರ್ಷಮಯನಾದ ಶ್ರೀರಾಮನು ಭೂಮಿಯ ಮೇಲೆ ರಾಜನಾಗ್ತಾನೆ, ಸೀತೆ ಅವನ ಹೆಂಡತಿಯಾಗ್ತಾಳೆ ಅಂತ ಸೀತಾರಾಮರ ಗುಣಗಾನ ಮಾಡ್ತಿದ್ದ ಗಿಳಿಗಳ ಮಾತನ್ನ ಕೇಳಿದ ಜಾನಕಿಗೆ ಆಶ್ಚರ್ಯ ಆಗುತ್ತೆ. ಈ ಸೀತೆ ಯಾರು? ಈ ಗಿಳಿಗಳು ನನ್ನ ಬಗ್ಗೆನೇ ಮಾತಾಡ್ತಿದ್ದಾವ, ಇನ್ನೂ ಜಾಸ್ತಿ ವಿಷಯ ತಿಳ್ಕೊಬೇಕಲ್ಲ ಅಂತ ಜಾನಕಿ ದೇವಿ ಕುತೂಹಲದಿಂದ ಆ ಎರಡು ಗಿಳಿಗಳನ್ನ ತನ್ನ ಸಖಿಯರ ಸಹಾಯದಿಂದ ಹಿಡ್ಕೋತಾರೆ. ಗಾಬರಿಯಾಗಿದ್ದ ಗಿಳಿಗಳನ್ನ ಸಮಾಧಾನ ಪಡಿಸಿ ಜಾನಕಿ ಆ ಗಿಳಿಗಳನ್ನ ಪ್ರಶ್ನೆ ಮಾಡ್ತಾರೆ.
ಯಾರು ನೀವಿಬ್ರು? ಎಲ್ಲಿಂದ ಬಂದಿದ್ದೀರಾ? ಆ ಸೀತಾ ಮತ್ತೆ ರಾಮ ಯಾರು? ಅವರ ಬಗ್ಗೆ ನಿಮ್ಗೆ ಹೇಗೆ ಗೊತ್ತು? ಈ ವಿಚಾರ ಎಲ್ಲ ನಿಮ್ಗೆ ಯಾರು ಹೇಳಿದ್ರು ಅಂತ ಕೇಳ್ತಾರೆ. ಆಗ ಆ ಗಿಳಿಗಳು, ನಾವು ಮಹರ್ಷಿ ವಾಲ್ಮೀಕಿಯ ಆಶ್ರಮದ ಗಿಳಿಗಳು. ವಾಲ್ಮೀಕಿಯ ಶಿಷ್ಯರೆಲ್ಲರೂ ರಾಮನ ಸಾಹಸಗಳ ವರ್ಣನೆ ಮಾಡ್ತಿರ್ತಾರೆ ಮತ್ತು ರಾಮನ ಭವಿಷ್ಯದಲ್ಲಿ ನಡೆಯುವ ವಿಚಾರಗಳ ಬಗ್ಗೆಯೂ ಗುಣಗಾನ ಮಾಡ್ತಿರ್ತಾರೆ. ಪ್ರತಿನಿತ್ಯ ಆ ಶ್ರೀರಾಮನ ಗುಣಗಾನ ಕೇಳಿ ಕೇಳಿ ನಾವು ಕೂಡ ಅವನ ಗುಣಗಾನ ಮಾಡುವಂತಾಗಿದೆ ಅಂತ ಹೇಳಿ ಶ್ರೀರಾಮಚಂದ್ರನ ಬಾಲ್ಯದ ಬಗ್ಗೆ ಅವನು ಹೇಗೆ ಕಾಣ್ತಾನೆ ಅಂತ ವಿವರಿಸಿ, ಮುಂದೊಂದು ದಿನ ಅವನು ವಿಶ್ವಾಮಿತ್ರ ಋಷಿಯೊಂದಿಗೆ ಮಿಥಿಲಾ ನಗರಕ್ಕೆ ಬಂದು ಯಾರೂ ಮುರಿಯಲಾಗದ ಬಿಲ್ಲನ್ನು ಮುರಿದು ಜನಕನ ಮಗಳಾದ ಜಾನಕಿಯನ್ನ ಮದುವೆ ಆಗ್ತಾನೆ. ಆ ಜನಕನ ಪುತ್ರಿ ಜಾನಕಿಯೇ ಧನ್ಯಳು ಅಂತ ವಾಲ್ಮೀಕಿಯ ಆಶ್ರಮದಲ್ಲಿ ಕೇಳಿಸ್ಕೊಂಡಿದ್ದ ವಿಚಾರವನ್ನೆಲ್ಲ ಆ ಗಿಳಿಗಳು ಹೇಳ್ತವೆ. ಸೀತಾದೇವಿ ಮತ್ತೆ ಮತ್ತೆ ಅನೇಕ ಪ್ರಶ್ನೆಗಳನ್ನ ಕೇಳ್ತಿದ್ನ ನೋಡಿ ಆ ಹೆಣ್ಣು ಗಿಳಿ ಕೇಳುತ್ತೆ, ಸುಂದರವಾಗಿರೋ ನೀನ್ಯಾರು? ನಿನ್ನ ಹೆಸರೇನು? ಬುದ್ಧಿವಂತಿಕೆಯಿಂದ ನಮ್ಮ ಬಳಿ ಶ್ರೀರಾಮನ ಬಗ್ಗೆ ಇಷ್ಟೆಲ್ಲ ವಿಚಾರ ಕೇಳ್ತಿದ್ಯಲ್ಲ, ಯಾರು ನೀನು ಅಂದಾಗ ಸೀತಾಮಾತೆ ಹೇಳ್ತಾರೆ, ನೀವಿಷ್ಟೊತ್ತು ಮಾತಾಡ್ತಾ ಇದ್ದ ಜನಕರಾಜನ ಮಗಳಾದ ಜಾನಕಿ ನಾನೇ. ನೀವಿಬ್ರು ಇಷ್ಟೊಂದೆಲ್ಲ ಹೇಳಿದ್ಮೇಲೆ ನಾನು ನಿಮ್ಮನ್ನ ಬಿಡೋ ಮನ್ಸಿಲ್ಲ. ನೀವು ಹೇಳಿರೋ ಹಾಗೆ ಆ ರಾಮ ಬಂದರೆ ನಾನು ನಿಮ್ಮಿಬ್ಬರನ್ನ ಬಿಟ್ಬಿಡ್ತೀನಿ. ಅಲ್ಲಿ ತನಕ ನಾನೇ ನಿಮ್ಮನ್ನ ಚೆನ್ನಾಗಿ ನೋಡ್ಕೋತೀನಿ. ಮುದ್ದಾಗಿ ಮಾತಾಡ್ತಾ ನೀವಿಬ್ರು ನನ್ನ ಜೊತೆನೇ ಇದ್ಬಿಡಿ ಅಂತ ಹೇಳ್ತಾರೆ. ಇಷ್ಟೋ ತನಕ ಮಾತಾಡಿದ್ದು ಜಾನಕಿ ಹತ್ರನೇ ಅಂತ ತಿಳಿದ ಗಿಳಿಗಳು ಹೆದರಿ ನಡ್ಗೋಗ್ತವೆ. ಭಯದಿಂದ ಜಾನಕಿ ಹತ್ರ ಹೆಣ್ಗಿಳಿ ಕೇಳುತ್ತೆ, ಅಮ್ಮ, ನಾವು ಹಕ್ಕಿಗಳು, ಕಾಡೇ ನಮ್ಮನೆ, ಎಲ್ಲ ಕಡೆನೂ ಸಂತೋಷವಾಗಿ ಹಾರಾಡ್ತಾ ಇರೋ ನಾವು ನಿನ್ನ ಜೊತೆ ಅರಮನೆಯಲ್ಲಿರೋಕ್ಕಾಗಲ್ಲ. ನಾನೀಗ ಗರ್ಭವತಿ, ನನ್ನೂರ್ಗೆ ಹೋಗಿ ನನ್ನ ಮೊಟ್ಟೆಗಳನ್ನಿಟ್ಟು ನೋಡ್ಕೋಬೇಕು, ನನ್ನ ಮಕ್ಕಳಿಗೆ ಜನ್ಮ ಕೊಡಬೇಕು, ಈಗ ದಯವಿಟ್ಟು ನಮ್ಮನ್ನ ಬಿಟ್ಬಿಡಮ್ಮ ಅಂತ ಕೇಳ್ಕೊಳ್ತವೆ. ಆದರೆ ಸೀತಾ ಮಾತ್ರ ಒಪ್ಪದೇ ಇಲ್ಲ. ಆ ಗಂಡುಗಿಳಿ ಕೂಡ ಕೇಳ್ಕೊಳ್ಳುತ್ತೆ, ದಯವಿಟ್ಟು ಬಿಟ್ಬಿಡು ತಾಯಿ, ನಾವು ಕಾಡಿನಲ್ಲಿ ಸುಖವಾಗಿರ್ತೀವಿ, ನಮ್ಮ ಮಕ್ಕಳು ಜನಿಸಿದ ನಂತರ ನಾವೇ ನಿನ್ನ ಬಳಿ ಬರ್ತೀವಿ, ಈಗ ನಮ್ಮನ್ನ ದಯವಿಟ್ಟು ಬಿಟ್ಬಿಡು ಅಂತ. ಆಗ ಸೀತಾದೇವಿ ಗಂಡು ಗಿಳಿಗೆ, ಓ ಬುದ್ಧಿವಂತ ಗಿಳಿ, ನೀನು ಬೇಕಾದರೆ ಹೋಗು, ಆದರೆ ನಿನ್ನ ಹೆಂಡ್ತಿನ ನಾನು ಇಲ್ಲೇ ಚೆನ್ನಾಗಿ ನೋಡ್ಕೋತೀನಿ, ನಾನಂತೂ ಕಳ್ಸಲ್ಲ ಅಂತ ಹೇಳ್ತಾರೆ. ಆಗ ಗಂಡುಗಿಳಿ ದುಃಖದಿಂದ ಹೇಳುತ್ತೆ, ಧ್ಯಾನಿಸುವ ಋಷಿಗಳೆಲ್ಲ ಹೇಳಿರೋ ಮಾತು ಸತ್ಯ. ಮಾತನಾಡಬಾರದು, ಮಾತನಾಡಬಾರದು, ಮಾತನಾಡದೆ ಮೌನಕ್ಕೆ ಶರಣಾಗಬೇಕು. ಮಾತನಾಡುವ ಭರದಲ್ಲಿ ತಪ್ಪು ಮಾತಾಡಿದರೆ ಹುಚ್ಚು ಪರಿಸ್ಥಿತಿಗಳಿಗೆ ಒಳಗಾಗ್ತೀವಿ. ಈಗ ನಾವಿಬ್ರು ಮಾತಾಡ್ತಾ ಇದ್ದಿದ್ರೆ ನಮಗೆ ಇಂಥ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ. ಅಮ್ಮ ಸೀತೆ, ನನ್ನ ಹೆಂಡತಿ ಇಲ್ಲದೆ ನನಗೆ ಬದುಕೋಕೆ ಸಾಧ್ಯ ಇಲ್ಲ, ದಯಮಾಡಿ ಅವಳನ್ನ ಬಿಟ್ಬಿಡು ಅಂತ ಕೇಳ್ಕೊಳ್ಳುತ್ತೆ. ಎಷ್ಟೇ ಕೇಳ್ಕೊಂಡ್ರೂ ಸೀತೆ ಒಪ್ಕೊಳ್ಳಲ್ಲ. ಆ ಹೆಣ್ಣು ಗಿಳಿಗೆ ಗಂಡು ಗಿಳಿಯಿಂದ ದೂರ ಇರೋದಕ್ಕೆ ಸಾಧ್ಯನೇ ಇರಲಿಲ್ಲ. ಹಾಗಾಗಿ ದುಃಖದಿಂದ ಕೋಪದಿಂದ ಅದು ಸೀತೆಗೆ ಶಾಪ ಕೊಡುತ್ತೆ.
ಯಥಾ ತ್ವಂ ಪತಿನಾ ಸಾರ್ಧಂ ವಿಯೋಜಯಸಿ ಮಾಮಿತಃ ತಥಾ ತ್ವಮಪಿ ರಾಮೇಣ ವಿಯುಕ್ತ ಭವಗರ್ಭಿಣಿ. ನೀನು ನನ್ನನ್ನು ನನ್ನ ಪತಿಯಿಂದ ಹೇಗೆ ಬೇರ್ಪಡಿಸುತ್ತಿದ್ದೀಯೋ ಅದೇ ರೀತಿಯಲ್ಲಿ ನೀನು ಗರ್ಭಿಣಿಯಾದಾಗ ರಾಮನಿಂದ ಬೇರ್ಪಡುವೆ ಅಂತ ಹೇಳ್ತಾ ಹೇಳ್ತಾ ಆ ಹೆಣ್ಣುಗಿಳಿ ಅಲ್ಲೇ ತನ್ನ ಪ್ರಾಣ ಬಿಟ್ಬಿಡತ್ತೆ. ಆ ಗಂಡುಗಿಳಿ ಈ ನೋವನ್ನ ತಡ್ಕೊಳಕ್ಕಾಗದೆ ಕೋಪದಿಂದ, ರಾಮನ ಆಳ್ವಿಕೆ ಇದ್ದಾಗ ನಾನು ಮತ್ತೆ ಜನಿಸ್ತೀನಿ, ನನ್ನ ಮಾತುಗಳಿಂದನೇ ಸೀತಾ ರಾಮನಿಂದ ದೂರ ಆಗೋ ಹಾಗಾಗ್ಲಿ ಅಂತ ಹೇಳ್ಕೊಂಡು ಗಂಗಾ ನದಿಗೆ ಬಿದ್ದು ತನ್ನ ಪ್ರಾಣ ತ್ಯಜಿಸುತ್ತೆ. ಸೀತೆಯ ಈ ಕರ್ಮಫಲದ ಕಾರಣವಾಗಿಯೇ ಆ ಗಂಡುಗಿಳಿ ಕ್ರೋಧನ ಅನ್ನೋ ಅಗಸನಾಗಿ ಜನಿಸಿ ಅವನು ಆಡಿದ ಮಾತುಗಳಿಂದಲೇ ಸೀತೆ ಗರ್ಭಿಣಿಯಾಗಿದ್ದ ಕಾಲದಲ್ಲಿ ಶ್ರೀರಾಮನಿಂದ ದೂರ ಆಗಿ ಕಾಡಿನಲ್ಲಿ ವಾಸ ಮಾಡೋ ರೀತಿ ಆಗುತ್ತೆ. ಈ ಕಥೆಯಿಂದ ತಿಳ್ಕೊಳ್ಳೋದು ತುಂಬಾನೇ ಇದೆ. ಆ ಗಿಳಿಗಳಿಂದ ನಾವು ಮಾತಾಡ್ಬೇಕಾದ್ರೆ ಏನು ಮಾತಾಡ್ತಿದ್ದೀವಿ, ಯಾರ ಹತ್ರ ಮಾತಾಡ್ತಿದ್ದೀವಿ ಅನ್ನೋ ಗಮನ ಇರಬೇಕು. ಮಾತು ಬೆಳ್ಳಿ ಆದರೆ ಮೌನ ಬಂಗಾರ ಅಂತ ತಿಳ್ಕೊತೀವಿ. ಇದರ ಜೊತೆಗೆ ಸೀತೆ ಆ ಗಿಳಿಗಳ ಜೊತೆ ನಡ್ಕೊಂಡ ರೀತಿಯಿಂದ ಯಾವ ಜೀವಿಯನ್ನು ಯಾವ ವಿಚಾರಕ್ಕೂ ನಮ್ಮ ಸ್ವಾರ್ಥ ಕಾರಣಗಳಿಂದ ನೋಯಿಸಬಾರ್ದು ಅಂತಾನೂ ತಿಳ್ಕೊತೀವಿ. ಕೆಲವು ಸಲ ಹಾಗೇನೆ ನಾವು ಇನ್ನೊಬ್ಬರಿಗೆ ಪ್ರೀತಿ ಕಾಳಜಿ ತೋರಿಸೋ ರೀತಿ ಅವರಿಗೆ ಉಸಿರು ಕಟ್ಟೋ ಥರ ಆಗುತ್ತೆ. ಹಾಗಾಗಿ ಪ್ರೀತಿ ಮತ್ತು ಕಾಳಜಿಯಿಂದಾನೂ ಮತ್ತೊಂದು ಜೀವಿಗೆ ನೋವಾಗೋ ರೀತಿ ನಡ್ಕೋಬಾರದು. ಈ ಕಥೆಯಿಂದ ತಿಳಿಯೋ ಹಾಗೆ ಸೀತೆ ಗರ್ಭವತಿಯಾಗಿದ್ದಾಗ ವನವಾಸ ಅನುಭವಿಸಿದ್ದು ತನ್ನ ಕರ್ಮಫಲದಿಂದನೇ. ಇದರಲ್ಲಿ ಮರ್ಯಾದಾ ಪುರುಷೋತ್ತಮನಾದ ಶ್ರೀರಾಮಚಂದ್ರನ ತಪ್ಪೇನೂ ಇರಲಿಲ್ಲ ಮತ್ತು ಶ್ರೀರಾಮ ಎಂದೂ ಕೂಡ ಸೀತಾಮಾತೆಯ ಪಾವಿತ್ರ್ಯತೆಯನ್ನು ಪ್ರಶ್ನಿಸಿಲ್ಲ ಅಥವಾ ಸಂದೇಹವನ್ನೂ ಪಟ್ಟಿಲ್ಲ. ಎಲ್ಲವೂ ಕೇವಲ ಕರ್ಮಫಲಗಳ ಮಹತ್ವ ತೋರ್ಸಕ್ಕೆ ನಡೆದಿರೋ ಭಗವಂತನ ಲೀಲೆಗಳು. ಇನ್ನೊಂದು ಜಾನಪದ ಕಥೆಯ ಪ್ರಕಾರ ಸೀತೆಯ ಸ್ವಯಂವರಕ್ಕೂ ಮುನ್ನ ತನ್ನ ತಾಯಿ ಮಹಾರಾಣಿ ಸುನಯನ ಹೇಳಿದಂತೆ ಜಾನಕಿ ದೇವಿ ಗೌರಿ ಪೂಜೆ ಮಾಡಿ ಋಷಿಪತ್ನಿಯರ ಆಶೀರ್ವಾದ ಪಡ್ಕೋತಾರೆ. ಸೀತೆ ಒಬ್ರು ಋಷಿಪತ್ನಿಗೆ ಅರ್ಶಿನ ಕುಂಕುಮ ಕೊಟ್ಟು ಸಿಂಧೂರ ಇಡುವಾಗ ಉಗುರು ಚುಚ್ಚಿ ರಕ್ತ ಸುರಿದ ಕಾರಣ ಕೋಪಗೊಂಡ ಆ ಋಷಿಪತ್ನಿ ಅದು ಸೀತಾಮಾತೆಯ ಬೇಜವಾಬ್ದಾರಿ ಅಂತ ತಿಳ್ಕೊಂಡು ಸೀತೆ ತನ್ನ ಪತಿಯಿಂದ ದೂರವಾಗಿ ಋಷಿಪತ್ನಿಯರ ಸೇವೆ ಮಾಡುವಂತಾಗಲಿ ಎಂದು ಶಾಪ ಕೊಟ್ಟ ಕಾರಣದಿಂದ ಸೀತಾಮಾತೆ ಮುಂದೆ ವಾಲ್ಮೀಕಿಯರ ಆಶ್ರಮದಲ್ಲಿ ಮಹಿಳೆಯರ ಸೇವೆ ಮಾಡುವಂತಾಯ್ತು ಅನ್ನೋ ನಂಬಿಕೆ ಇದೆ. ಕರ್ಮಫಲ ಒಟ್ನಲ್ಲಿ ಯಾರನ್ನೂ ಬಿಡೋಲ್ಲ. ಕೆಲವು ಸಲ ತಕ್ಷಣ, ಕೆಲವು ಸಲ ಅದೇ ಜನ್ಮದಲ್ಲಿ, ಇನ್ನು ಕೆಲವು ಸಲ ಅನೇಕ ಜನ್ಮಗಳ ನಂತರ. ಒಟ್ನಲ್ಲಿ ಅದರ ಪರಿಣಾಮ ತೋರ್ಸಕ್ಕೆ ಸರಿಯಾದ ಸಮಯಕ್ಕೆ ಕಾಯ್ತಾ ಇರುತ್ತೆ ಅಷ್ಟೇ. ಹರೇ ಕೃಷ್ಣ. ಕೃಷ್ಣಾಮೃತ ಕೇಳ್ತಿರೋ ಎಲ್ಲ ಕೇಳೋಗರಿಗೆ ಆತ್ಮೀಯ ಧನ್ಯವಾದಗಳು. ಕೃಷ್ಣಾಮೃತ ಈಗ YouTube, Instagram ಜೊತೆಗೆ ಸ್ಪಾಟಿಫೈ ಹಾಗೂ ಅಮೆಜಾನ್ ಮ್ಯೂಸಿಕ್ನಲ್ಲೂ ಲಭ್ಯವಿದೆ. ಕೇಳಿ ಆನಂದಿಸಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.